ಸಿಂಹರಾಶಿಯವರಿಗೆ ಈ ಕ್ರೋಧಿ ಸಂವತ್ಸರ ಹೇಗಿದೆ ಎನ್ನುವಂತಹ ಕುತೂಹಲ ಇದೆ. ಇದುವರೆಗೆ ಭಾಗ್ಯಸ್ಥಾನದಲ್ಲಿದ್ದಂತಹ ಗುರು ಎಲ್ಲ ಸಿದ್ಧಿಗಳನ್ನು ನಿಮಗೆ ಅನುಗ್ರಹ ಮಾಡಿದ್ದ. ವಿಶೇಷವಾದಂತಹ ಪದವಿ ಪ್ರಾಪ್ತಿ ಹಾಗೂ ಕರ್ಮದಲ್ಲಿ ವಿಶೇಷವಾದಂತಹ ಆಸಕ್ತಿ ಮತ್ತು ಅದಕ್ಕೆ ಬೇಕಾದಂತಹ ಫಲವನ್ನು ಅನುಗ್ರಹ ಮಾಡಿದ್ದ. ಈಗ ದಶಮಸ್ಥಾನಕ್ಕೆ ಬರುವಂತಹ ಗುರು ಧಾನ್ಯಹಾನಿಂ ಮತಿಭ್ರಂಶಂ ರೋಗಂ ಸಂಚಾರಕೃದ್ಭಯಂ ಸ್ವಜನೈಃ ದೂಷಣಂ ದುಃಖಂ ದಶಮಸ್ಥೋ ಯದಾ ಗುರುಹು ಅಂತ. ಧಾನ್ಯಹಾನಿ ಮತ್ತು ಮತಿಭ್ರಂಶ, ರೋಗ, ಸಂಚಾರದಲ್ಲಿ ಅನೇಕ ಭಯ ಮತ್ತು ಸ್ವಜನರಿಂದ ಅನೇಕ ತೊಂದರೆಗಳು ಉಂಟಾಗುವ ಸಾಧ್ಯತೆ ಸಿಂಹರಾಶಿಯವರಿಗಿದೆ. ಇದರಿಂದ ದುಃಖದ ಅನುಭವವೂ ಕೂಡ ನಿಮ್ಮ ಪಾಲಿಗೆ ಆಗಬಹುದು. ಇನ್ನು ಸಪ್ತಮದ ಶನಿಯ ಕಾರಣದಿಂದ ಅಲ್ಲಿಯೇ ಕುಜನು ಸ್ಥಿತನಾಗಿರೋದ್ರಿಂದ ಗಚ್ಚತ್ಯಧ್ವಾನಂ ಸಪ್ತಮೇ, ವಿಶೇಷವಾಗಿ ಪ್ರಯಾಣದಲ್ಲಿ ಅನೇಕ ತೊಂದರೆಗಳು ಹಾಗೂ ದಾಂಪತ್ಯದಲ್ಲಿ ಏರುಪೇರಾಗುವ, ವಿರಸ ಸಂಭವಿಸುವ ಸಾಧ್ಯತೆಗಳು ನಿಚ್ಚಳವಾಗಿದೆ. ಅಷ್ಟಮಸ್ಥ ರಾಹುವಿನ ಕಾರಣದಿಂದ ರೋಗ ಬಾಧೆ ಉಂಟಾಗಬಹುದು ಹಾಗೂ ಸ್ವಲ್ಪ ವಿಶೇಷವಾದಂತಹ ಕಾಯಿಲೆಗಳು ನಿಮ್ಮನ್ನು ಪದೇ ಪದೇ ಪೀಡಿಸುವ ಸಾಧ್ಯತೆ ಇದೆ. ದ್ವಿತೀಯದ ಕೇತುವಿನಿಂದ ವಿತ್ತಹಾನಿ, ಧನವನ್ನು ಕಳೆದುಕೊಳ್ಳುವ ಸಾಧ್ಯತೆ ಇದು. ಅನೇಕ ಮೋಸವೂ ಸಂಭವಿಸಬಹುದು ಹಾಗೂ ರೋಗ ಬಾಧೆಯ ನಿಮಿತ್ತವಾಗಿ ನೀವು ಖರ್ಚನ್ನು ಮಾಡಬೇಕಾಗಿ ಬರಬಹುದು. ಆದ್ದರಿಂದ ಈ ವಿಷಯದಲ್ಲಿ ಸ್ವಲ್ಪ ಎಚ್ಚರಿಕೆ ಅಗತ್ಯ. ಆದರೆ ಎಲ್ಲ ಅಶುಭ ಫಲಗಳೇ ಇವೆ ನಮಗೆ ಅಂತ ನಿರಾಶೆ ಹೊಂದುವುದು ಬೇಡ. ವರ್ಷದಲ್ಲಿ ನಿಮಗೆ ವಿಶೇಷವಾಗಿ 8 ಆದಾಯ ಇದೆ, ವ್ಯಯ ಕೇವಲ 8. ಆದ್ದರಿಂದ ಅಲ್ಲಿ ಸಮಾನವಾಗಿ ತೂಗುತ್ತೆ. ಆದ್ದರಿಂದ ಹೆಚ್ಚು ಆತಂಕ ಬೇಡ. ಇನ್ನು ನಿಮ್ಮ ಜಾತಕವನ್ನು ಪರಿಶೀಲನೆ ಮಾಡಿದಾಗ ದಶಾಭುಕ್ತಿಗಳ ಫಲದಲ್ಲಿ ಶುಭ ಫಲಗಳೇ ಇದ್ದರೆ ಆವಾಗ ಇದರ ಪ್ರಮಾಣ ಕಡಿಮೆಯಾಗುತ್ತದೆ. ಆದ್ದರಿಂದ ಚಿಂತೆ ಅಗತ್ಯ ಇಲ್ಲ. ಮಘ ನಕ್ಷತ್ರ ಸಿಂಹರಾಶಿಯವರು ಆಗಸ್ಟ್ನಿಂದ ಜನವರಿಯವರೆಗೆ ಮತ್ತು ಹುಬ್ಬ ನಕ್ಷತ್ರದವರು ಸೆಪ್ಟೆಂಬರ್ ತಿಂಗಳಿನಲ್ಲಿ ಮಾತ್ರ, ಉತ್ತರ ನಕ್ಷತ್ರದವರು ಅಕ್ಟೋಬರ್ ತಿಂಗಳಿನಲ್ಲಿ ಮಾತ್ರ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕಾದ ಕಾಲ. ಇದರಲ್ಲಿ ಪರಸ್ಪರ ಪತ್ನಿ ಮತ್ತು ಪತಿಯವರಲ್ಲಿ ವಿರಸ ಉಂಟಾಗುವ ಸಾಧ್ಯತೆ, ಮಕ್ಕಳಿಗೆ ಹಾನಿ ಉಂಟಾಗಬಹುದು, ಸ್ಥಾನ ಚಲನಾದಿ ದೋಷಗಳು ಸಂಭವಿಸಬಹುದು. ನೀವು ಸತತವಾಗಿ ಅತ್ಯಂತ ಕಡಿಮೆ ಅವಧಿಯಲ್ಲಿ ಮಾಡಬಹುದಾದ ಮತ್ತು ಸರಳವಾದ ಉಪಾಯ ಅಂದರೆ ರುದ್ರಾರಾಧನೆ. ಶ್ರೀ ರುದ್ರ ಸೂಕ್ತದಿಂದ ರುದ್ರನಿಗೆ ವಿಶೇಷವಾದಂತಹ ಅಭಿಷೇಕಾದಿಗಳನ್ನು ಮಾಡಿಸುವುದು. ಸಾಧ್ಯವಿಲ್ಲದೆ ಹೋದವರು ಪ್ರತಿನಿತ್ಯವೂ ಕೂಡ ಶಿವಾಷ್ಟೋತ್ತರ ಶತನಾಮಾವಳಿ ಇದನ್ನು ಪಠಿಸುವುದರಿಂದಲೂ ಅಥವಾ ಅದಕ್ಕಿಂತ ಸರಳವಾಗಿ ನಮಗೇನನ್ನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಕಾರ್ಯದ ಒತ್ತಡ ಇದೆ ಅಂತ ಹೇಳುವವರು ಪ್ರತಿನಿತ್ಯವೂ ಕೂಡ ನಮಃ ಶಿವಾಯ ಎನ್ನುವ ಪಂಚಾಕ್ಷರಿ ಮಂತ್ರವನ್ನು ನಿರಂತರವಾಗಿ ಜಪಿಸುವ ಕಾರಣದಿಂದ ನೀವು ನಿಮಗೆ ಇರಬಹುದಾದಂತಹ ಎಲ್ಲ ಅಶುಭ ಫಲಗಳನ್ನು ನಿವಾರಿಸಿಕೊಂಡು ಶುಭ ಫಲವನ್ನು ಪ್ರಾಪ್ತಿ ಮಾಡಿಕೊಳ್ತೀರಿ. ಆದ್ದರಿಂದ ಸಿಂಹರಾಶಿಯವರಿಗೆ ಆತಂಕ ಬೇಡ. ಸದಾಶಿವನ ಅನುಗ್ರಹ ನಿಮಗೆ ಈ ವರ್ಷ ಇಡೀ ಇರಲಿ ಎನ್ನುವುದಾಗಿ ಹಾರೈಸುತ್ತೇನೆ. ಧನ್ಯವಾದಗಳು.